ಪಾಕಿಸ್ತಾನಿ ಸೈನಿಕರ ಕೈಗೆ ಸಿಕ್ಕು ನರಳಿ ತೀರಿ ಹೋದ ಸೌರಭ್ ಕಾಲಿಯಾ ಅವರ ಸಾವಿನ ನಂತರವೇ ಭಾರತದಲ್ಲಿರುವ ರಾಜಕೀಯ ನಾಯಕರಿಗೆ, ಅಧಿಕಾರಿಗಳಿಗೆ ಗೊತ್ತಾಗಿದ್ದು ಕಾರ್ಗಿಲ್ ಬೆಟ್ಟದ ಮೇಲಿರೋದು ಭಯೋತ್ಪಾದಕರಲ್ಲ, ಪಾಕಿಸ್ತಾನಿ ಸೈನಿಕರು ಅಂತ. ಭಾರತದ ಜನರಲ್ ವಿ ಪಿ ಮಲ್ಲಿಕರು ಬಹಳ ದಿನಗಳಿಂದ ಹೇಳ್ತಾನೆ ಇದ್ರು, ಭಯೋತ್ಪಾದಕರ ವೇಷದಲ್ಲಿ ಪಾಕಿಸ್ತಾನಿ ಸೈನಿಕರು ಇದ್ದಾರೆ ಅಂತ. ಅಂದಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಸೇನೆಯ ಎಲ್ಲ ಮುಖ್ಯಸ್ಥರು, ಸರ್ಕಾರದ ಅಧಿಕಾರಿಗಳು ಸೇರಿಕೊಂಡು ಸಭೆಯನ್ನ ನಡೆಸಿ ಕಾರ್ಗಿಲ್ ಬೆಟ್ಟದ ಮೇಲಿಂದ ಪಾಕಿಸ್ತಾನಿ ಸೈನಿಕರನ್ನ ಹೊಡೆದೋಡಿಸಬೇಕೆನ್ನುವಂತಹ ವಿಚಾರದೊಂದಿಗೆ ಆಪರೇಷನ್ ವಿಜಯನ್ನ ಆರಂಭ ಮಾಡ್ತಾರೆ. ಆಪರೇಷನ್ ವಿಜಯದ ಮೊದಲನೇ ಭಾಗವಾಗಿ ಯುದ್ಧ ವಿಮಾನಗಳನ್ನು ಬಳಸಿ ಕಾರ್ಗಿಲ್ ಬೆಟ್ಟದ ಮೇಲಿರುವಂತಹ ಪಾಕಿಸ್ತಾನಿ ಸೈನಿಕರ ಮೇಲೆ ಗುಂಡಿನ ದಾಳಿ ಮಾಡಬೇಕೆನ್ನುವಂತಹದ್ದು. ಮಿಗ್ ಟ್ವೆಂಟಿ ಸೆವೆನ್ ವಿಮಾನದ ಮೂಲಕ ನಚಿಕೇತ್ರವರು ಕಾರ್ಗಿಲ್ ಬೆಟ್ಟದ ಮೇಲೆ ಯುದ್ಧ ವಿಮಾನವನ್ನು ತೆಗೆದುಕೊಂಡು ಹೋಗ್ತಾರೆ. ತಾಂತ್ರಿಕ ದೋಷದಿಂದಾಗಿ ಮಿಗ್ ಟ್ವೆಂಟಿ ಸೆವೆನ್ ವಿಮಾನ ನೆಲಕ್ಕೆ ಅಪ್ಪಳಿಸ್ತದೆ. ಆ ಸಂದರ್ಭದೊಳಗಡೆ ಪಾಕಿಸ್ತಾನಿ ಸೈನಿಕರು ನಚಿಕೇತರವರನ್ನ ಸೆರೆ ಹಿಡಿತಾರೆ. ಪಾಕಿಸ್ತಾನಿ ಸೈನಿಕರ ಗುರಿಗೆ ಬಲಿಯಾಗಿ ಅವರ ವಿಮಾನ ಬೆಂಕಿಗೆ ತಗುಲುತ್ತದೆ. ಆ ಸಂದರ್ಭದೊಳಗಡೆ ಅಜಯ್ ಅಹುಜಾ ಅವರು ಪ್ಯಾರಾಚೂಟ್ ಅನ್ನ ಹಾಕಿಕೊಂಡು ಕೆಳಗಡೆ ಜಿಗಿತಾರೆ. ಅವರ ಎಡಗಾಲು ಮುರಿತದೆ. ಆ ಸಂದರ್ಭದೊಳಗಡೆ ಪಾಕಿಸ್ತಾನಿ ಸೈನಿಕರು ಅವರನ್ನ ಯುದ್ಧ ಕೈದಿಯನ್ನಾಗಿಸಬೇಕಿತ್ತು. ಆದ್ರೆ ಹೇಡಿ ಪಾಕಿಸ್ತಾನಿ ಸೈನಿಕರು ಅವರ ಬಲಗಿವಿಗೆ ಗುಂಡನ್ನು ಹಾರಿಸ್ತಾರೆ. ಆ ಗುಂಡು ಎಡಗಿವಿಯ ಮೂಲಕ ಹೊರಬರ್ತದೆ. ಅದಾಗಲೇ ಅರ್ಧ ಜೀವವನ್ನ ಅಜಯ್ ಅಹುಜಾ ಅವರು ಬಿಟ್ಟಿದ್ರು. ಆದ್ರೆ ಹೇಡಿ ಪಾಕಿಸ್ತಾನಿ ಸೈನಿಕರು ಅವರ ಎದೆಗೆ ಮತ್ತೊಂದು ಗುಂಡನ್ನು ಹಾರಿಸಿ ಅವರನ್ನ ಅಲ್ಲಿಯೇ ಕೊಂದು ಬಿಡ್ತಾರೆ.